ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರಿಗೂ ಶುಭೋದಯ. ಇವತ್ತು ನಾನು ನನ್ನ ಡೈಲಿ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿಗೆ ಅತ್ತೆ ಚಿನ್ನಿಕಾಯಿ ಕಡುಬನ್ನು ಮಾಡಿದರು. ಚಿನ್ನಿಕಾಯಿ ಕಡುಬು ಅಂತ ಅಂದರೆ ಸಿಹಿ ಕುಂಬಳಕಾಯಿ ಇರುತ್ತಲ್ಲ, ಅದನ್ನು ತುರಿದ್ಬಿಟ್ಟು ಅದಕ್ಕೆ ಬೆಲ್ಲ ಹಾಗೆಯೇ ವೆಂಕಟೇಶ್ ರವನ ಹುರಿದು ಮೂರನ್ನು ಕೂಡ ಒಂದೇ ಪ್ರಮಾಣದಲ್ಲಿ ತೊಗೊಂಡು ಕಲಿಸ್ಕೊಂಡು ಈ ಥರ ಇಡ್ಲಿ ಪಾತ್ರೆಲಾದ್ರು ಬೇಯಿಸ್ಬೋದು, ಇಲ್ಲ ಅಂತಂದರೆ ನಾವು ಬಾಳೆ ಎಲೆಯನ್ನು ಬಾಡಿಸ್ಕೊಂಡು ಅದರಲ್ಲೂ ಕೂಡ ನಾವು ನೀರು ಕಾಯಕ್ಕಿಟ್ಟು ಹಬೆಯಲ್ಲಿ ಬೇಯಿಸ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ನಮ್ಮ ಅಮ್ಮನ ಮನೇಲಿ ಮಾಡುವಂಥ ಸ್ವೀಟ್ ಇದು. ಇದನ್ನು ಎಕ್ಸ್ಪೆಷಲಿ ನಾವು ಅಂದರೆ ನಮ್ಮಮ್ಮ ದೀಪಾವಳಿ ಹಬ್ಬದಲ್ಲಿ ನಾವು ಎಣ್ಣೆ ಎರ್ಕೋತೀವಲ್ಲ, ಎರ್ಕೊಂಡಾದಮೇಲೆ ಈ ತಿಂಡಿನ ಅಥವಾ ಈ ಸ್ವೀಟನ್ನು ನಮಗೆ ಮಾಡಿಕೊಡ್ತಾರೆ. ಅದೇ ತಿಂಡಿನ ಇವತ್ತು ಅತ್ತೆ ನಮಗೆ ಬ್ರೇಕ್ಫಾಸ್ಟಿಗೆ ಮಾಡಿದರು. ಆರ್ಯನಿಗೆ ಟಿಫನ್ ಬಾಕ್ಸಿಗೆ ನಾನು ಚಿನ್ನಿಕಾಯಿ ಕಡುಬನ್ನೇ ಕಟ್ಟಿದ್ದೆ. ಇದನ್ನೇ ಮಾಡಿಕೊಡಿ, ಸಂಜೆ ತನಕ ಇಡೀ ನಾನು ತಿಂತೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದ. ಸೊ ಅವನಿಗೆ ಸ್ಕೂಲಿಗೆ ಕಳಿಸಾದ್ಮೇಲೆ ನೆಕ್ಸ್ಟು ಇಲ್ಲಿ ನಮ್ಮ ರೂಮ್ ಮುಂದ್ಗಡೆ ಇರುವಂತಹ ಗಾರ್ಡನ್ ಇದು. ಸಣ್ಣದಾಗಿ ಒಂದು ನಾಲ್ಕು ಪಾಟ್ಗಳನ್ನ ಇಟ್ಕೊಂಡಿದ್ದೆ. ನಿಮಗೆ ಮುಂಚೆನೇ ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ತ್ರಿವೇಣಿಯವ್ರು ನನಗೆ ಆಲೋವೆರಾ ಸಸಿ ಕೊಟ್ಟಿದ್ರು ಅಂತೇಳಿ. ಆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಲ್ಲ. ಆರ್ಯನ ಸ್ಕೂಲಿಗೆ ಬಿಟ್ಟು ಬರ್ತಾ ನಮ್ಮ ಮನೆಯವರು ಸ್ವಲ್ಪ ಕಾಯಿಪಲ್ಯನ ಸಂತೆ ಮಾಡ್ಕೊಂಬಂದರು. ಸೆಕೆಗಾಲ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ ಅಂತೇಳಿ ಸೌತೆಕಾಯಿನ ಹಾಗೆ ತಿನ್ನಿ ಅಂಥೇಳಿ ತಂದಿದ್ರು. ಈಗ ಒಂದು ಕೆ ಜಿಯಷ್ಟು ಸೌತೆಕಾಯಿ ಇದೆ, ತುಂಬ ಎಳೆದಿದೆ, ಹಾಗೆಯೇ ಬರೀ ಬಾಯಲ್ಲೂ ಕೂಡ ತಿನ್ಬೋದು ಅಡ್ಡಾಡ್ಕೋತಾ. ನಾಳೆ ತಿಂಡಿಗೆ ಅತ್ತೆ ಇಡ್ಲಿ ರವೆನ ನೆನೆ ಇಟ್ಟಿದ್ರು. ನಾನು ಇಲ್ಲಿ ಇಡ್ಲಿಗೆ ಯಾವುದೇ ಥರ ಹೊರಗಿನ ರವೆಗಳನ್ನ ತರಿಸೋದಿಲ್ಲ, ಓಕೆನಾ. ನಾನು ಮನೇಲೇ ರವೆನ ಮಾಡಿಸ್ಕೊಂಬರ್ತೀನಿ. ಅದಕ್ಕೆ ನಾನು ರೇಷನ್ ಅಕ್ಕಿ ಇರುತ್ತಲ್ಲ, ಅದನ್ನು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿರುವಂಥ ನುಚ್ಚಲ್ಲಿ ಈ ಥರ ರವೆಯನ್ನು ಒಡಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ತುಂಬ ಸ್ಮೂತಾಗಿ ಬರುತ್ತೆ. ಯಾವುದೇ ಥರ ಹೊರಗಿಂದ ನೀವು ಇಡ್ಲಿ ರವೆಗಳನ್ನ ಬಂದು ಸೇರಿಸೋದು ಅಥವಾ ಅದನ್ನೇ ಹಾಕಿ ಮಾಡಬೇಕನ್ನೋದು ಏನಿಲ್ಲ. ಇದು ನೋಡ್ತಾ ಇರ್ಬೋದು ನೀವು, ರೇಷನ್ ಅಕ್ಕಿಯಿಂದ ಮಾಡಿಸಿರುವಂತಹ ರವೆ ಇದು. ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ. ಹಾಗೆಯೇ ಇನ್ನು ಬೇಸಿಗೆ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಕುಚ್ಗುಲಕ್ಕಿ ತಿಂದರೆ ತುಂಬ ಒಳ್ಳೆಯದು ಅಂಥೇಳಿ ಕುಚ್ಗುಲಕ್ಕಿ ತಂದಿದ್ರು ನಮ್ಮ ಮನೆಯವರು. ಬಟ್ ಅದು ಸ್ವಲ್ಪ ದಪ್ಪ ಇರುತ್ತಲ್ಲ ಅನ್ನ, ಸೊ ಹಾಗಾಗಿ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಇದನ್ನು ಕೂಡ ರವೆ ಒಡಿಸಿಟ್ಕೊಂಡಿದ್ದೀವಿ. ಈ ಥರ ಕುಚ್ಕುಲಕ್ಕಿ ರವನ ನಾನು ಮಾಡಿಸಿಟ್ಟಿರೋದು ಇಡ್ಲಿಗೆ ಚೆನ್ನಾಗುತ್ತೆ. ಹಾಗೆಯೇ ಬೇಸಿಗೆ ಬರ್ತಾ ಇರೋದ್ರಿಂದ ಕುಚ್ಕುಲಕ್ಕಿ ಗಂಜಿ ಉಣ್ಣೋಕ್ಕಾಗಿಲ್ಲ ಅಂದ್ರೂ ಕೂಡ ಈ ಥರ ರವೆ ಗಂಜಿನ ಮಾಡ್ಕೊಂಡು ತಿಂದರೆ ಸರಾಗವಾಗಿ ತಿನ್ಬೋದು ಅಂಥೇಳಿ ಮಾಡಿಟ್ಕೊಂಡಿದ್ದೀನಿ. ಹೆಚ್ಚಾಗಿ ನಾನು ಈ ಕುಚ್ಕುಲಕ್ಕಿ ರವನ ಇಡ್ಲಿಗೆ ಬಳಸ್ತೀನಿ. ನಮ್ಮ ಮನೆಯವ್ರ ಫ್ರೆಂಡ್ ಪಕೀರಣ್ಣ ಮದುವೆ ಆಯ್ತಲ್ಲ, ಅವರು ಅವ್ರ ಮನೆಯಿಂದ ನನಗೊಂದು ಸ್ಯಾರಿನ ಉಡುಗೊರೆ ಕೊಟ್ಟಿದ್ದರು. ಹಾಗೆಯೇ ಶ್ವೇತಾ ಅವ್ರ ಮನೆಗೆ ಹೋದಾಗ ಅವರು ಕೂಡ ಒಂದು ಸೀರೆ, ಹಾಗೆಯೇ ನಮ್ಮ ಮನೆಯವರಿಗೆ ಶರ್ಟ್ ಪೀಸ್ ಪ್ಯಾಂಟ್ ಪೀಸ್ನ ಅವರು ಅಯ್ಯರ್ ಮಾಡಿದರು. ಅದರದ್ದು ಬ್ಲೌಸ್ ನಾನು ಹೊಲಿಲಿಕ್ಕೆ ಕೊಟ್ಟಿದ್ದೆ. ಬ್ಲೌಸ್ ಇವತ್ತು ತೊಗೊಂಬಂದೆ ಹೋಗಿ, ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟರು. ನಾನು ನನ್ನ ಬ್ಲೌಸ್ಗಳನ್ನ, ಸೀರೆ ಬ್ಲೌಸ್ಗಳನ್ನ ಹೊಲಿಸೋದು ಹಳೆ ಮನೆ ಹತ್ರ ಲತಕ್ಕ ಅಂತ ಇದ್ದಾರೆ ಟೈಲರ್, ಅವ್ರ ಕಡೆ ಹೊಲಿಸ್ತೀನಿ. ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಚೆನ್ನಾಗಿ ಹೊಲಿಸ್ಕೊಡ್ತಾರೆ. ಹಾಗೆಯೇ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಇರುತ್ತೆ ಅವ್ರ ಕಡೆ ನಾನು ಬ್ಲೌಸ್ ಹೊಲಿಸಿದೆ ಅಂದರೆ.
ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಹಳಿಯಾಳದಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಹೊಲಿಯೋದಂದರೆ ಲತಕ್ಕನೇ ಅನಿಸುತ್ತೆ. ನಾನು ಮುಂಚಿಂದನೂ ಕೂಡ ಅವ್ರ ಕಡೆನೇ ಬ್ಲೌಸ್ನ ಹೊಲಿಸೋದು. ಇವಾಗ ಒಂದಿಷ್ಟು ನನ್ನ ಹತ್ರ ಇರುವಂತಹ ಈ ವರ್ಷದ ಸ್ಯಾರಿ ಕಲೆಕ್ಷನ್ನ ತೋರಿಸ್ತೀನಿ. ಈ ಸೀರೆ ಬಂದುಬಿಟ್ಟು ನನಗೆ ಫಕೀರಣ್ಣನ ಹೆಂಡತಿ ಇದ್ದಾರಲ್ಲ, ಶ್ವೇತಾ ಇದ್ದಾಳಲ್ಲ, ಅವ್ರ ಫ್ಯಾಮಿಲಿಯವರು ಕೊಟ್ಟಿದ್ದು ನನಗೆ. ಸೀರೆ ಮಾತ್ರ ಕಲರ್ ತುಂಬ ಚೆನ್ನಾಗಿದೆ. ಈ ಡಿಸೈನಲ್ಲಿ ಹಾಗೆ ಈ ಪ್ಯಾಟರ್ನಲ್ಲಿ ಸೀರೆನ ನಾನು ತೊಗೊಂಡಿರಲಿಲ್ಲ. ನಾನು ತುಂಬ ಇಷ್ಟಪಟ್ಟು ಈ ಸೀರೆನ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೆ. ಮುಂಚೆನೇ ನಿಮಗೆ ಬ್ಲೌಸಸ್ನ ತೋರಿಸಿದ್ನಲ್ಲ, ಆ ಬ್ಲೌಸ್ ಇದರಲ್ಲಿ ಒಂದು ಕೂಡ ಇದೆ. ಹಾಗೆಯೇ ನೆಕ್ಸ್ಟ್ ಒಂದು ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ. ಈ ಸೀರೆ ಕೂಡ ನನಗೆ ತುಂಬಾ ಇಷ್ಟ. ಲೈಟ್ ಪಿಂಕ್ ಕಲರಲ್ಲಿದೆ, ಸ್ವಲ್ಪ ಉಬ್ಬತ್ತೆ ಅನ್ನೋದು ಬಿಟ್ಟರೆ ತುಂಬ ಕಂಫರ್ಟ್ ಆಗಿರುತ್ತೆ. ನನಗೆ ಹೆಚ್ಚಿನ ಹೆಚ್ಚು ನಾನು ಸೀರೆ ಉಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೀರೆಯಲ್ಲೇ ನನಗೆ ಆರಾಮ್ ಅನಿಸುತ್ತೆ. ಡ್ರೆಸ್ಗಿಂತ ಸೀರೆ ಕೂಡ ತುಂಬ ಚೆನ್ನಾಗಿ ನನಗೆ ಕಂಫರ್ಟ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಸೀರೆಯನ್ನು ಉಡ್ತೀನಿ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂತಹ ಸೀರೆ ಕಡು ನೇರಳೆ ಬಣ್ಣದ ಸೀರೆ. ಇದು ಬಂದುಬಿಟ್ಟು ಫಕೀರಣ್ಣ ಅವರು ಅವ್ರ ಮದುವೆಗೆ ನಮಗೆ ಗಿಫ್ಟ್ ಮಾಡಿರುವಂಥ ಸೀರೆ ಇದು. ಇದು ಎಲ್ಲಿ ಪರ್ಚೇಸ್ ಮಾಡಿದಂದರೆ ಗೋಕಾಕಿಂದ ಮುಂದೆ ಕೊಣ್ಣೂರು ಅಂತ ಇದೆ, ಅಲ್ಲಿ ಹೋಲ್ಸೇಲಲ್ಲಿ ನಿಮಗೆ ಸ್ಯಾರೀಸ್, ಡ್ರೆಸ್ಸಸ್ ಹಾಗೆಯೇ ವೆಡ್ಡಿಂಗ್ ಕಲೆಕ್ಷನ್ ಕೂಡ ಎಲ್ಲ ಕೂಡ ಇಟ್ಟಿರ್ತಾರೆ. ಅಲ್ಲಿ ಹೋದರೆ ಅಂದರೆ ನೀವು ಬೇಕಾದಂಥ ಸೀರೆಗಳನ್ನ ಕೂಡ ತರ್ಬೋದು. ಇದು ಬಂದುಬಿಟ್ಟು one of my most favourite sari ಅಂತಲೇ ಹೇಳ್ಬೋದು. ದಾವಣಗೆರೆಯಲ್ಲಿ ಚನ್ನಬಸಪ್ಪನ ಅಂಗಡಿಯಲ್ಲಿ ತೊಗೊಂಡಿರುವಂಥ ಸ್ಯಾರಿ ನನಗೆ ತುಂಬ ಇಷ್ಟ. ಬಟ್ ಒಂದೇ ಸಲ ಉಟ್ಟಿದ್ದಷ್ಟು ಬಿಟ್ಟರೆ ಮತ್ತು ಉಟ್ಟಿಲ್ಲ, ಯಾಕಂತಂದರೆ ಸ್ವಲ್ಪ ಹೆವಿಯಾಗಿದೆ ಸೀರೆ. ಸೀರೆ ಪೂರ್ತಿ ಈ ಥರ ಮಾವಿನಕಾಯಿ ಡಿಸೈನ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಾರ್ಕ್ ರೆಡ್ ಕಲರ್ ಹಾಗೆಯೇ ಗೋಲ್ಡನ್ ಬ್ರೌನ್ ಅಥವಾ ಬ್ರೌನ್ ಕಾಂಬಿನೇಷನ್ ಇದೆ. ಇದು ಬಂದುಬಿಟ್ಟು ನಿಮಗೆ ಈಗ ತೋರಿಸಿದ್ನಲ್ಲ ಕಡು ನೇರಳೆ ಬಣ್ಣದ ಸೀರೆ. ಇವೆರಡು ಸೀರೆಗಳು ನನಗೆ ತುಂಬ ಇಷ್ಟ ಅಂತಲೇ ಅನ್ಬೋದು. ಬಟ್ ರೆಡ್ ಕಲರ್ ಸೀರೆನ ಹೆಚ್ಚಾಗಿ ಉಟ್ಟಿಲ್ಲ, ಎಲ್ಲರೂ ಮದುವೆ ಫಂಕ್ಷನ್ ಇದ್ದಾಗ ಮಾತ್ರ ಉಡೋಣ ಅಂತ ಇಟ್ಟಿದ್ದೀನಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವ ಸೀರೆ ಇದು ಬಂದುಬಿಟ್ಟು ರಾಜನಂದಿನಿ ಸೀರೆ ಅಂತ ಹೇಳ್ತಾರೆ. ಇದು ನನ್ನ ಲಾಸ್ಟ್ ಬರ್ತಡೇಗೆ ನಮ್ಮ ಅತ್ತೆ ಗಿಫ್ಟ್ ಮಾಡಿದ್ದು, ಅಂದರೆ ಲಾಸ್ಟ್ ಇಯರ್ ಬರ್ಡೇಗೆ ದಾವಣಗೆರೆಯಿಂದ ಚನ್ನಬಸಪ್ಪನ ಅಂಗಡಿಯಿಂದ ತಂದಿರುವಂಥ ಸೀರೆ ಇದು. ನಾವು ಸೀರೆನೆಲ್ಲ ಶಾಪಿಂಗ್ ಮಾಡೋದು ಹೆಚ್ಚಾಗಿ ಪ್ರಿಯರ್ ಮನೆಗೆ ಹೋದಾಗೆ ನಾವು ಶಾಪಿಂಗ್ ಮಾಡ್ಕೊಂಬರ್ತೀವಿ. ಯಾಕಂತಂದರೆ ಅವಳು ಚನ್ನಬಸಪ್ಪನ ಅಂಗಡಿಗೆ ಭಾಳ ಹೋಗ್ತಾ ಇರ್ತಾಳೆ. ಸೊ ಹಾಗಾಗಿ ಹೊಸ ಹೊಸ ಸೀರೆಗಳ ಕಲೆಕ್ಷನ್ ಏನಾದ್ರು ಬಂದಿದ್ರೆ ಗೊತ್ತಿರುತ್ತೆ ಅವಳಿಗೆ. ಸೊ ಅವಳು ಕರ್ಕೊಂಡು ಹೋಗಿರ್ತಾಳಲ್ಲ, ಕರ್ಕೊಂಡು ಹೋದಾಗ ನಾವು ತೊಗೊಂಬರ್ತೀವಿ. ಈ ಸೀರೆ ಬಂದುಬಿಟ್ಟು ಇದು ನಮ್ಮ ದೊಡ್ಡತ್ತೆ ಕೊಟ್ಟಿರುವಂಥ ಸೀರೆ. ಇದು ಮೋಸ್ಟ್ಲಿ ಒಂದು ಸೆವೆನ್ ಇಯರ್ ಆಗಿರ್ಬೋದು ಅನ್ಸುತ್ತೆ. ಯಾಕಂತಂದರೆ ನಮ್ಮ ಮದುವೆ ಆದ ಹೊಸದ್ರಲ್ಲಿ ನಮ್ಮ ಅತ್ತೆ ಕೊಟ್ಟಿರುವಂಥ ಸೀರೆ. ಇದನ್ನು ಕೂಡ ತುಂಬ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಇವಿಷ್ಟು ಬಂದುಬಿಟ್ಟು ನನ್ನ ಸೀರೆ, ಅಂದರೆ ನನ್ನ ಸ್ವಲ್ಪ ಮೋಸ್ಟ್ ಫೇವ್ರೇಟ್ ಸೀರೆಸ್ ಅಂತ ಹೇಳ್ಬೋದು. ಈ ಮನೆಗೆ ಬಂದಾಗಿಂದ ಎರಡು ವರ್ಷದಿಂದ ಏನಾಗಿದೆ ಅಂದರೆ ನನಗೆ ತಲೆ ಒಳಗೆ ಸಣ್ಣ ಸಣ್ಣದಾಗಿ ಗುಳ್ಳೆಗಳಾಗ್ತಾಯಿದೆ. ಅದು ಹೇಗಾಗ್ತಾಯಿದೆ ಅಂದರೆ ಬಾಚಣಿಕೆಯಲ್ಲಿ ಬಾಚಿದ ತಕ್ಷಣ ಅದು ಗುಳ್ಳೆ ರಸ್ಕಿ ಬಿಡ್ತಾ ಇದೆಯೋ ಏನಿದೆಯೋ ಗೊತ್ತಿಲ್ಲ. ಯಾಕಂದರೆ ತಲೆಯೆಲ್ಲ ಗುಳ್ಳೆಗಳಾಗ್ತಾಯಿದೆ. ಅದು ಯಾವಾಗ ಅಂದರೆ ಈ ಥರ ಸೆಕೆಗಾಲ ಸ್ಟಾರ್ಟ್ ಆದಾಗೆ ಫುಲ್ಲು ಪೇಯ್ನ್ ಬರುತ್ತೆ. ದಿನ ಬಿಟ್ಟು ದಿನ ಹೇರ್ನ ವಾಶ್ ಮಾಡ್ತಾಯಿದ್ರು ಕೂಡ ಪಿಂಪಲ್ಸು ಕಡಿಮೆ ಆಗಲ್ಲ. ಬಟ್ ಏನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ ಮತ್ತು ಅವಾಗ ತಾನು ತಾನಾಗೆ ಹೋಗಿಬಿಡತ್ತೆ. ಸೊ ಅದಕ್ಕೆ ನಾನು ಇವ್ರಿಗೆ ಹೇಳಿದ್ದೆ, ಈ ಥರ ಗುಳ್ಳೆಗಳು ಸ್ಟಾರ್ಟ್ ಆಗಿದೆ ಅನ್ಸುತ್ತೆ ಕಣ್ರಿ ಅಂದ ತಕ್ಷಣ ಈ ಥರ ಒಂದು ಶ್ಯಾಂಪೂನ ತಂದಿದ್ದಾರೆ. ಯೂಸ್ ಮಾಡಿ ನೋಡ್ತೀನಿ. ಆಮ್ಲ ಹಾಗೆಯೇ ಸೀಗೆಕಾಯಿ ಆಮೇಲೆ ಅಂಟ್ವಳಕಾಯಿ ಇದೆ, ಅದನ್ನು ಯೂಸ್ ಮಾಡಿ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ನಿಮಗೆ ಹೇಳ್ತೀನಿ. ನೆಕ್ಸ್ಟು ಸಂಜೆ ನಾನು ಗಿರಣಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಜೋಳನ ತೊಗೊಂಡು ಹಳೆ ಮನೆ ಹತ್ರ ಇರುವಂಥ ಗಿರಣಿಗೆ ಬಂದಿದ್ದೀನಿ ನಾನು. ಎರಡು ಕಿಲೋಮೀಟ್ರ್ ಆಗುತ್ತೆ, ಗಾಡಿ ಮೇಲೆ ಬರಬೇಕು, ನಡ್ಕೊತ ಬಂದರೆ ಭಾಳ ದೂರ ಆಗುತ್ತೆ. ನೀವು ಕೇಳ್ತಾ ಇರ್ಬೋದು ದುರ್ಗಾನಗರದಲ್ಲಿ ಗಿರಣಿ ಇಲ್ವಾ ಅಂತೇಳಿ, ನನಗೆ ಅದು ಸರಿಯಾಗಿ ಗೊತ್ತಿಲ್ಲ. ಸೊ ಮತ್ತು ನಾನು ರೆಗ್ಯುಲರಾಗಿ ಇವ್ರ ಕಡೆನೇ ಹೋಗೋದ್ರಿಂದ ನಾವು ಹೋದ ತಕ್ಷಣವೇ ಹಾಕ್ಕೊಡ್ತಾರೆ. ಗಿರಣಿ ಎಷ್ಟೇ ರಶ್ ಇದ್ದರೂ ಕೂಡ, ಎಷ್ಟೇ ಚೀಲ ಇಟ್ಟು ಹೋಗಿದ್ರು ಕೂಡ ನಾವು ಹೋದ ತಕ್ಷಣ ಫಸ್ಟ್ ನನಗೆ ಹಾಕ್ಕೊಡ್ತಾರೆ. ನಾನು ಅರೇನಿಗೆ ಹೋಮ್ವರ್ಕ್ ಕೊಟ್ಟು ಬಂದಿದ್ದೆ, ಅವನಿಗೆ ಮಾಡ್ಕೊ ಅಂತೇಳಿ ಅತ್ತೆ ಕೂಡ ಹೇಳಿದ್ದೆ. ಒಂದಿಷ್ಟು ನೋಟ್ಸ್ನ ಕೂಡ ಅವರಿಗೆ ವಾಟ್ಸಪ್ ಮಾಡಿದ್ದೆ, ಅವರು ಬರ್ಸ್ತಾಯಿದ್ರು. ಅಷ್ಟರೊಳಗೆ ನಾನು ಗಿರಣಿಗೆ ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೆಕ್ಸ್ಟು ಮನೆಗೆ ಹೋದ್ಮೇಲೆ ಅಡುಗೆಗೆ ಒಂದಿಷ್ಟು ರೊಟ್ಟಿಗಳಿತ್ತು, ಪಲ್ಯ ಇರಲಿಲ್ಲ. ಸೊ ಹಾಗಾಗಿ ನಾನು ಕಾಂದಾ ಬಜ್ಜಿನ ಮಾಡ್ಕೋಣ ಅಂಥೇಳಿ ಕಾಂದಾ ಬಜ್ಜಿನ ಮಾಡಿಟ್ಟೆ. ಮಧ್ಯಾಹ್ನ ಒಂದು ಪಾರ್ಸಲ್ ಬಂದಿತ್ತು, ಏನಂತ ಚೆಕ್ ಮಾಡೋಣ ಅಂತ ನೋಡಿದರೆ MONOPOLY ಬೋರ್ಡು. ನಾವು ಇದನ್ನು ತುಂಬ ಆಟ ಆಡ್ತೀವಿ. ಅದು ಯಾವಾಗ ಅಂತ ಅಂದರೆ, ಇದು ಆಟ ಆಡೋಕ್ಕೆ ಕನಿ ಕಮ್ಮಿ ಅಂದರೆ ಒಂದು ಮೂರರಿಂದ ನಾಲ್ಕು ಜನ ಆದರೂ ಬೇಕಾಗತ್ತೆ. ನಾವು ಮೂರೇ ಜನ ಇದ್ದಾಗ ಆಟ ಆಡಲ್ಲ. ಈಗ ನಮ್ಮ ಮನೆಗೆ ಯಾರು ನೆಂಟರು ಬಂದಾಗ, ಎಸ್ಪೆಷಲಿ ಪ್ರಿಯಾ ಬಂದಾಗ, ಪ್ರೇಮ್ ಬಂದಾಗ, ಇಲ್ಲ ಹರಿಹರದಿಂದ ಯಾರು ಬಂದಾಗ ನಾವು ಇದನ್ನು ಆಟ ಆಡ್ತೀವಿ. ಕುಂತ್ರೆ ಒಂದು ಐದಾರು ತಾಸು ಎದ್ದೇಳೋಕ್ಕಾಗಲ್ಲ ಈ ಆಟ ಆಟ ಆಡ್ತಾ ಕುಂತ್ವಿ ಅಂದರೆ. ಸೊ ಅಷ್ಟು ಟೈಮ್ ಬೇಕಂತೇಳಿ ನಾವು ಮೂರು ಮೂರೇ ಜನ ಇದ್ದಾಗ ಕೂತ್ಕೊಳ್ಳೋಕ್ಕಾಗಲ್ಲ. ಯಾವಾಗಲೂ ಕೂಡ ನಮ್ಮ ಮನೆಯವರೇ ಬ್ಯಾಂಕರ್ ಆಗಿರ್ತಾರೆ ಇದರಲ್ಲಿ. ಯಾಕಂತಂದರೆ ಅವರೇ ಕ್ಯಾಶ್ ಕೊಡೋದು, ಅವರೇ ಕ್ಯಾಶ್ ಇಸ್ಕೊಳ್ಳೋದು. MONOPOLY ಆಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಹಾಗೆಯೇ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಮುಂಚೆಲ್ಲ ನನಗೆ ಗೊತ್ತಿರಲಿಲ್ಲ ಈ ಗೇಮ್ ಯಾವ ಥರ ಆಟ ಆಡಬೇಕಂತೇಳಿ. ಇಲ್ಲಿ ಹಳ್ಯಾಳಕ್ಕೆ ಬಂದಮೇಲೆ ನೋಡಿ ಕಲ್ತ್ಕೊಂಡಿದ್ದು. ನನಗೂ ಕೂಡ ಇದು ತುಂಬ ಇಂಟ್ರೆಸ್ಟ್ ಅನಿಸುತ್ತೆ. ಒಂದ್ಸಲ ಈ ಗೇಮನ್ನು ಆಡ್ಕೊತ ಕುಂತ್ವಿ ಅಂದರೆ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಅಂದರೆ, ಮತ್ತೆ ಯಾರು ಕರೆದ್ರೂ ಎದ್ದೋಗ್ಬಾರ್ದು ಹಂಗೆ ಅನ್ಸ್ಬಿಡುತ್ತೆ. ಸೈಟ್ ತೊಗೊಳ್ಳೋದು, ರೈಲ್ವೆ ಸ್ಟೇಷನ್ ತೊಗೊಳ್ಳೋದು, ಹಾಗೆಯೇ ಮನೆ ಕಟ್ಟೋದು, ಬಿಲ್ಡಿಂಗ್ ಕಟ್ಟೋದು, ನಾವು ರೆಂಟ್ ಕಟ್ಟೋದು, ರೆಂಟ್ ನಾವು ಇಸ್ಕೊಳ್ಳೋದು, ಜೈಲಿಗೆ ಹೋಗೋದು, ಈ ಥರ ಎಲ್ಲ ತುಂಬ ಸ್ಪೆಷಲ್ ಇದೆ ಆಟ. ಹಾಗೆಯೇ ಇದ್ರದ್ದು ಒಂದು ಡೀಟೇಲ್ ವ್ಲಾಗ್ನ ಮಾಡಿ ನಾನು ಸಪ್ರೇಟಾಗಿ ಹಾಕ್ತೀನಿ. ಯಾರಿಗೆಲ್ಲ MONOPOLY ಆಟ ಆಡೋಕ್ಕೆ ಬರೋದಿಲ್ಲ, ಕನ್ನಡದಲ್ಲಿ ನಾನು ಒಂದು ಡೀಟೇಲಾಗಿ ಒಂದು ವಿಡಿಯೋನ ಹೇಗೆ ಆಟ ಆಡೋದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಹಾಗೆಯೇ ಇದರಲ್ಲಿ ಹೋಟೆಲ್ಸ್ ಇರುತ್ತೆ, ಮನೆ ಇರುತ್ತೆ, ಅದ್ರ ಜೊತೆಗೇ ಕಾಯಿನ್ಸ್ ಸಾರಿ ನೋಟ್ಸ್ ಕೂಡ ಇರುತ್ತೆ. ಒಂದು ರೂಪಾಯಿಂದ ಹಿಡಿದು ಐದುನೂರು ರೂಪಾಯಿ ತನಕನೂ ಇರುತ್ತೆ. ಹಾಗೆಯೇ ಇದ್ರ ಜೊತೆಗೆ ಒಂದಿಷ್ಟು ಕಾರ್ಡ್ಸ್ ಕೂಡ ಇರುತ್ತೆ ಇದರಲ್ಲಿ. ಅಪಾರ್ಚುನಿಟಿ ಹಾಗೆಯೇ ಮತ್ತು ಪನಿಷ್ಮೆಂಟ್ ಅಂತ ಅನ್ಸುತ್ತೆ ಮೋಸ್ಟ್ಲಿ, ಇವೆರಡು ಥರ ಕಾರ್ಡ್ಸ್ ಇರುತ್ತೆ. ಇವಿಷ್ಟು ಬಂದುಬಿಟ್ಟು MONOPOLY ಕಾರ್ಡಲ್ಲಿತ್ತು. ಹಾಗೆಯೇ ಇಲ್ಲಿ ಎರಡು ಡೈಸ್ ಕೊಟ್ಟಿರ್ತಾರೆ. ಹಾಗೆಯೇ ಒಂದು ಎಂಟು ಜನ ಆಡೋಷ್ಟು ಒಂದಿಷ್ಟು ಸಿಂಬಲ್ಸ್ಗಳನ್ನ ಕೊಟ್ಟಿರ್ತಾರೆ. ಓಕೆನಾ, ಇವಿಷ್ಟು ಈ ಕಾರ್ಡಲ್ಲಿತ್ತು. I hope ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.